ಓಹೋ, ಅದಕ್ಕಾಗಿ ಯೋಚಿಸ್ತೇವೆ.
ಎನ್ನ ಕೇಳುವ ನಿನ್ನ, ಎನ್ನ ಕೇಳುವ ನಿನ್ನ ಸೆರೆಯ ಪಿಡಿದು ವೈವೆ ತರುಣಿಯನ್ನ ಸೆಳೆದು ಬಿಡುವೆ ವೈವನೀಗ ದಸಾನನ್ನು
ಹಾಗೆ ನೋಡುವುದಕ್ಕೆ ನೀನು ಬರ್ತೀಯ ಅಂತಾದ್ರೆ ಬಾವ ಒಂದು ಮಾತು ಹೇಳ್ತೇನೆ.
ಯಾರ ನಿನ್ನ ಭಾವ?
ಇಲ್ಲಿಯವರೆಗಾಗಿ ನೀವೇ ಯಾಕಾಗಿ ಹೇಳ್ತಾ ಇದ್ದೇನೆ ಗೊತ್ತಾ?
ಹೇಳು ಹೇಳು ಹೇಳು.
ಇಲ್ಲಿಯವರೆಗಾಗಿಯೂ ನಾನಾಗಿಯೇ ಇವಳನ್ನು ಕರೆದುಕೊಂಡು ಬಂದದ್ದು ಎನ್ನುವುದಾಗಿ ತಿಳಿದದ್ದು ಹೌದು. ಆದ್ರೆ ಆದದ್ದು ಹಾಗಲ್ಲ. ಒಲಿದು ಬಂದ ಆಕೆಯನ್ನು ನಾನು ಕರೆತಂದವನಿದ್ದೇನೆ. ಒಟ್ಟು ದಾರೆ ಯಾರ್ದು ಕೊಟ್ಟರು ಒಳಿತು, ಇಲ್ಲ ಅಂತ ಆದ್ರೂ ಬಡಿತೇನೆ.
ಯಾರು ಯಾರು ಯಾರ ಜೊತೆ ಹೋಗಬೇಕು ಅಂತ ಈಗ ಗೊತ್ತಾಗ್ತದೆ.
ಯಾರು ಪುಂಡಾರ
ಎಂಬ ಪರಿಯ ನಾರಿಯನ್ನು ಕದ್ದೊಯ್ಯುವಾಗ ಯಾರು ಪುಂಡ,
ಅಣ್ಣ?
ಯಾರು ಪುಂಡ, ಯಾರು ಪುಂಡರೆಂಬ ಪರಿಯ ನಾರಿಯನ್ನು ಕದ್ದೊಯ್ಯುವಾಗ ತೋರಿಕೊಡುವೆ ನಮ್ಮೊಳ್ಯಾಕಿ ಭೂರಿ ಸಂವಾದ.
ಓ ಅಣ್ಣ,
ಈಗ ಅರ್ಥ ಆಗ್ತಾ ಇದೆ.
ಏ ಪುಂಡೋ ಏ ಪುಂಡೋ ಏ ಪುಂಡೋ ಏ ಪುಂಡ, ಏನು ಮಾತಾಡ್ದಿ ಏನು ಮಾತಾಡ್ದಿ?
ಯಾಕೆಂದ್ರೆ ಸಭೆಯಲ್ಲಿ ಬಂದು ಹೇಳುವಾಗಲೇ ನಿನ್ನ ಮನಸ್ಸಿನಲ್ಲಿ ಹೀಗೊಂದು ಕಲ್ಪನೆ ಇತ್ತು ಎನ್ನುವುದನ್ನು ಈಗ ಊಹಿಸ್ತಾ ಇದ್ದೇನೆ.
ಹಾ ಹಾ,
ಒಮ್ಮೆ ನಿನ್ನ ಮನಸ್ಸಿನಲ್ಲಿ ಆಲೋಚನೆ ಬಂತ, ಆ ಆಲೋಚನೆ ಕ್ರಿಯೆ ರೂಪಕ್ಕೆ ಕ್ರಿಯೆಯ ರೂಪವನ್ನು ಕೊಡದೆ ಬಿಡುವವನಲ್ಲ ಎನ್ನುವುದು ನನ್ನ ಜೀವನದಲ್ಲಿ ನಾನು ಕಂಡುಕೊಂಡ ಅನುಭವ.
ಭವಿಷ್ಯ. ಹಾ, ಛ ಛ ಛ ಛ, ನನ್ನ ತಂಗಿಗೆ ಅನ್ಯಾಯ ಆಗುವುದನ್ನು ನಾನು ಸಹಿಸುವವನು ಅಲ್ವೇ?
ಆಗುದಿಲ್ಲ, ಆಗು. ನನ್ನ ಗದೆಯನ್ನ ಕಸಿದುಕೊಂಡು ಇದ್ದಿದ್ರೆ ಅವನವನು ನನ್ನ ಹಲಾಯುಧ ಕೈಯಲ್ಲಿರಬೇಕಿತ್ತು.
ಅಯ್ಯ, ನಮ್ಮ
ಯಾವುದು ಯಾರ ಕೈಯಲ್ಲಿದ್ರೆ ಘನತೆಯೋ ಅದು ಘನತೆ.
ಅದೇ ಅದು ನಮ್ಮ ಅಣ್ಣನ ಕೈಯಲ್ಲಿದ್ರೆ ಚಂದ. ಅಣ್ಣನ ಕೈಯಲ್ಲಿ ಏನಾದರೂ ಹಾಲಾಯಿ, ಬೇರೆಯವರ ಕೈಯಲ್ಲಿ ಆಯುಧ ಇರಬಾರ್ದು.
ಇರಬೇಕಿತ್ತದು.
ಆವಾಗ ನಮ್ಮ ಅಣ್ಣನ ನೋಡಬೇಕು. ಕೊಡ ಕೊಡ ಕೊಡ, ಅದು ಅದು ಅವನ ಅದನ್ನು ನೀನು ಕೊಟ್ಟದ್ದೆಲ್ಲ ತೆಗೆದುಕೊಳ್ಳೋ ಸಣ್ಣವನ್ನ, ಅದು ಅವನದ್ದು, ಅದು ಅಧಿಕಾರ ಉಂಟು ಅಣ್ಣ.
ಹೇ ಕೃಷ್ಣ, ಹೀಗೆ ಮಾಡುವುದನ್ನು ಎಲ್ಲಿಯಾದರೂ ನೋಡಿದ್ದೀಯಾ ನೀನು?
ಇಲ್ಲಪ್ಪ.
ಅದಕ್ಕೊಂದೇ ಮದ್ದು ಅರಿಯಬೇಕು.
ಹಾ
ನನ್ನ ತಂಗಿಗೆ ಒಳಿತಾಗಲಿ ಎಂದು ಬಯಸಿದರು ನಾನು.
ಹೌದು, ನಾನು ಹಾಗೆ.
ಅವಳಿಗೆ ಒಳಿತಾಗುವುದು
ಹಾ
ಕುರು ಸಾಮ್ರಾಟನಾದಂತಹ ಸುಯೋಧನನ ಕೈಯನ್ನು ಹಿಡಿದಾಗ ಎನ್ನುವುದು ನನ್ನ ತೀರ್ಮಾನ.
ಹಾ ಹಾ, ನಿನ್ನ ಯೋಚನೆ
ಮಧ್ಯದಲ್ಲಿ ಇವನು ವೇಷ ಬದಲಿಸಿ ಬರುತ್ತಾನೆ ಎನ್ನುವ ಭ್ರಮೆಯ ನನಗೆ.
ಮತ್ತೆ ಯಾರಿಗೆ ಗೊತ್ತಾಗ್ತದೆ?
ಅದಕ್ಕೆ ಯೋಚಿಸುವುದು ಯಾಕೆ?
ಹಾಂ
ಅಭಿಪ್ರಾಯವನ್ನೇ ಕೇಳಬೇಕು ಅಂತಾದರೆ ನಮ್ಮವರನ್ನೇ ಕೇಳಬೇಕು.
ಹಾಂ ಹಾಂ, ಅದು ಸರಿ.
ಎಲ್ಲರ ಅಭಿಪ್ರಾಯವೂ ಒಂದೇ. ಊಟಕ್ಕೆಲ್ಲಿದ್ದವನಿಗೆ ಹೆಣ್ಣುಮಗಳನ್ನು ಕೊಟ್ಟು ಮದುವೆ ಮಾಡುವಂತ ಯಾರು ಹೇಳ್ತಾರೆ? ಯಾವ ಅಪ್ಪ ಅಮ್ಮ?
ಒಂದು ಕಾಲದಲ್ಲಿ ಇಲ್ವ
ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳಿಬೇಕು ಅಂತ ಬಯಸುವವರು ಯಾರು ಹೇಳುವುದಿಲ್ಲ.
ಮತ್ತೆ ನಿನ್ನ ತಂಗಿ ಹುಡುಗಾಟ ಮತ್ತೆ
ರಾಜನ ಹೆಂಡತಿಯಾಗಬೇಕಲ್ಲದೆ ಊಟಕ್ಕೆ ಗತಿಯಲ್ಲಿದ್ದವರ ಕೈಯನ್ನು ಹಿಡಿಯಬಾರ್ದಲ್ಲ.
ಹಾಂ ಹಾಂ
ಏನು ಯಾರಾಗಬಹುದು?
ಹಾಂ ಯಾರ?
ಕೌರವೇಶ್ವರನ?
ಹಾಂ ಹ್ಞೂ
ಇಲ್ಲ, ನಿಲ್ಲುವುದಕ್ಕೆ ನೆಲೆಯಿಲ್ಲದೆ ಅಡ್ಡಾಡುತ್ತಿರುವ ಪಾಂಡವರಲ್ಲಿ ಮಧ್ಯಮನಾದ ಪಾರ್ಥನ.
ಹಾಂ, ಹೇಳಬೇಕಾದವ್ರು ಯಾರು?
ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ನಾನು ಹೇಳಿದ್ದೇನೆ. ಈಗ ನಮ್ಮ ಅದು ಭಾವ ಗೊತ್ತಾಯ್ತು.
ಹೇಳ್ತಾ ಇದ್ದಾರೆ ಅಲ್ಲಿ.
ಈಗ ಕಾಗೆ ಹಂಡಿಗೆ ಕಲ್ಲು ಹೊಡೆದಾಗ ಕಾವು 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 ಅಂತ ಹೇಳ್ತಾ ಇರೋದು ನಿನ್ನ ಪರಿವಾರದವರು.
ನಾವು ನಮ್ಮ ಮೇಳದವರು ಭವಯ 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 ಎಲ್ಲರೂ ಒಟ್ಟಿಗೆ ಹೇಳುವ ಹಂಗೆ ಕೇಳಿಸ್ತದೆ.
ಏನು ಹೇಳ್ತಾ ಇದ್ದಾರೆ? ಅವರಿಗೆ ಏನು ಹೇಳ್ತಾರೆ ಅಂತ ಅವರಿಗೂ ಗೊತ್ತಿಲ್ಲ.
ನಮ್ಮ ನಾಳೆ
ಆದರೂ ಒಂದು ಸ್ಪಷ್ಟ ಆದದ್ದು, ಅವರೆಲ್ಲರ ಅಭಿಪ್ರಾಯ ನಿನ್ನ ಅಭಿಪ್ರಾಯವೇ ಆಗಿರಬೇಕು.
ಹಾಗೆ ಕೇಳಿಸ್ತಾ ಉಂಟು.
ಪಾರ್ಥನೇ ಆಗಬಹುದು ಅಂತ ಹೇಳಿ
ಅವನಿಗೆ ಕೊಟ್ಟು ಮದುವೆ ಮಾಡಿ ನಾವೆಲ್ಲ ಊಟಕ್ಕೆ ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿಯ ನಮ್ಮ ತಂದೆ ತಾಯಿ ಏನೋ ಗೊಣಗ್ತಾ ಇದ್ದಾರೆ ನೋಡು.
ಹಾಂ, ಅವರು ಹಾಗೆ ಹೇಳ್ತಾ ಇದ್ದಾರೆ, ಮಗ ಕೊಡು ಪಾತ್ರಿಗೆ ಹಾಗೆ ಹೇಳ್ತಾರೆ. ನಮ್ಮ ಅತ್ತಿಗೆ ಕೇಳೋದು ಒಳ್ಳೆಯದು. ನಮ್ಮ ಅತ್ತಿಗೆ ಹೇಳಿದ ಮೇಲೆ ಮುಗೀತು. ನಮ್ಮ ಅಣ್ಣ ಇನ್ನೂ ಕೇಳ್ತಾರೆ.
ಏನೇ ಅವಳು ಹಾಗೆ ಹೇಳ್ತಾ ಇದ್ದ.
ಎಲ್ಲರೂ.
ಹೇಳುವವರು ಇವರು ಯಾರಲ್ಲ.
ಹಾಂ,
ಮದುವೆಯಾಗಿ ಬದುಕಿ ಬಾಳಬೇಕಾದವರು ಯಾರು?
ನಮ್ಮ ತಂಗಿ.
ಮದ್ದರಿತೇನೆ ಈಗ.
ಹಾಂ, ಈಗ ಮದ್ದು ಹರಿಯುದೆ.
ಈಗ ಮದ್ದರಿ.
ಈಗ ಮದ್ದು ಬೀಳ್ತದೆ. ಈಗ ಮದ್ದು ಬೀಳ್ತದೆ.
ತಂಗಿ ಹೆದರಬೇಡ ಬಾ, ನಿನ್ನ ಮುದ್ದಿನ ಅಣ್ಣನೇ.
ಆದ್ರೆ ಹೆದರಬೇಡ, ನೀ ನಾನಿದ್ದೇನೆ, ಹೆದರಬೇಡ.
ನೋಡು, ನಿನಗೆ ಇಲ್ಲಿಯವರೆಗೆ ಏನೆಲ್ಲ ಆಯಿತು ಅದೆಲ್ಲವೂ ಯಾರ್ಯಾರ ಅವನ ಮುಖ ನೋಡಬೇಡ, ಅವನ ಮುಖ ನೋಡಬೇಡ.
ನನ್ನ ಮುಖ ನೋಡ್ಬಿಡ್ಬೇಡ. ಹಾಂ, ನೀ ಅಣ್ಣನ ಮುಖ ನೋಡೆ,
ಇದು ಒಂದು ರೀತಿಯ ಅಪಶಕನ. ಅದು ಮಂಗಳ ಕಾರ್ಯದ ಹೊತ್ತಲ್ಲಂತೂ ನೋಡಲೇಬಾರದು.
ನೋಡಲೇಬಾರ್ದು. ನೀನು ಅಣ್ಣನ ಮುಖ ನೋಡು.
ನೀನು ನಿನ್ನ ಮನಸ್ಸಿನಲ್ಲಿ ಏನಿದೆ ಎನ್ನುವುದನ್ನು ಯಾರ ಭಯಕ್ಕೂ ಕಟ್ಟು ಬೀಳದೆ ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಡು.
ಹಾ, ನಮ್ಮ ಅಣ್ಣನ ಭಯವೂ ಬೇಡ.
ನಾನು ಒಂದು ಕಡೆಯಲ್ಲಿ ಕುರುಕುಲದ ಅನಭಿಷಿಕ್ತ ದೊರೆ ಎನಿಸಿಕೊಂಡ 100 ಜನ ಸಹೋದರರಿಗೆ ಹಿರಿಯನಾದ ವಿಶಾಲವಾದ ಕುರು ಸಾಮ್ರಾಜ್ಯದ ಪ್ರತಿನಿಧಿಯಂತಿರುವ ಕೌರವೇಶ್ವರ ನಿನ್ನ ಜೀವನದಲ್ಲಿ ಪತಿಯಾಗಿ ಬರುವುದು ನನ್ನ ಬಯಕೆ ಕೂಡ. ಹಾಗಂತ ನನ್ನ ಬಯಕೆ ಅಂತ ನೀನು ವಿಶೇಷಣವನ್ನು ಕೊಡಬೇಕಾದ್ದಿಲ್ಲ.
ನೀನು ಒತ್ತಾಯಕ್ಕೆ ಮಣಿಯುವುದು ಬೇಡ.
ನಾನು ಹೇಳ್ತಾ ಇರುವುದು ಅದೇ, ನಾನು ಹೇಳ್ತಾ ಇರುವುದು ಅದೇ.
ಸರಿ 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 ಸರಿ,
ಹಾಗಂತ ಇವನು ಒತ್ತಾಯಕ್ಕೂ ಮಣಿಯುವುದು ಬೇಡ.
ನನ್ನ ಒತ್ತಾಯವೇ ಇಲ್ಲ.
ಈಗ ನೀನು ಕೈ ಹಿಡಿದು ಹೋಗುವ ಗಂಡನ ಮನೆಯಲ್ಲಿ ಸುರಿಯುವುದಕ್ಕೆ ಗಂಜಿ ತಿಳಿಯೂ ಇಲ್ಲದೆ ಹೋದರೆ ನೀನು ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕು ಅನ್ನುವುದನ್ನು ನೀನೇ ತೀರ್ಮಾನ ಮಾಡಬೇಕು.
ಹಾ,
ಅಲ್ಲಿ ಗಂಜಿ ಬೇಯಿಸುವುದಕ್ಕೆ ನಾನು ಬರುವುದಿಲ್ಲ, ಇವನು ಬರುವುದಿಲ್ಲ ಅಲ್ವಾ?
ನಾವ್ಯಾರೂ ಇಲ್ಲ ಅವಾಗ.
ಹಾಗಾಗಿ ಊಟಕ್ಕೆ ಅವನು ಸಿದ್ಧನಾಗಿದ್ದಾನೆ.
ಊಟಕ್ಕೆ ಬೇಕಾದ್ರೂ ಬರ್ತೇವೆ.
ನೀನು ಗಂಜಿಯನ್ನಾದರೂ ಬಡಿಸು, ಅನ್ನ ಮೃಷ್ಟಾನ್ನ ಭೋಜನ ಬೇಕಿದ್ರು ಬಡಿಸು, ಕರೆದುಕೊಳ್ಳೆ ಬರ್ತಾನೆ ಅಲ್ವಾ?
ಹಾಳು ಹೊಟ್ಟೆಗೆ ಧೂಳು ಕಜ್ಜಾಯ.
ಹಾಗಾಗಿ ಆ ಹಂಗಿಗೆಲ್ಲ ನೀನು ಬೀಳುವುದು ಬೇಡ. ಈಗ ತೀರ್ಮಾನ ನಿನ್ನದೇ.
ಹೇಳಣ್ಣ.
ಯಾರು ಆ ಕಡೆ ಈ ಕಡೆ ನೋಡಬೇಡ, ಆ ಕಡೆ ನೋಡಬೇಡ, ನೋಡಲೇಬಾರದು.
ನೋಡಬೇಡ, ನನ್ನ ಮುಖ ನೋಡಬೇಡ,
ಇನ್ನೊಬ್ಬರು ಹೇಳಿದ್ದನ್ನು ಕೇಳಬೇಡ.
ಅಮಂಗಲ.
ಧೈರ್ಯವಾಗಿ ಹೇಳು, ನಿನಗೆ ಕೌರವೇಶ್ವರನ ವರಿಸುವುದಕ್ಕೆ ಮನಸ್ಸಿದೆಯಾ? ಇಲ್ಲ. ಈ ಪಾರ್ಥನನ್ನು ಕೈ ಹಿಡಿಯುವುದಕ್ಕೆ ಆಸೆ ಇದೆಯಾ? ನಿರ್ದಾಕ್ಷಿಣ್ಯವಾಗಿ ನನ್ನ ಮುಖ ನೋಡಿ ಹೇಳು. ನನ್ನ ಮುಖ ಆ ಕಡೆ ನೋಡಬೇಡ, ನನ್ನ ಮುಖ ನೋಡಿ, ನನ್ನ ಮುಖ ನೋಡಿ ಹೇಳು.
ನೀ ನನ್ನ ಮುಖ ನೋಡಬೇಡ,
ಅಣ್ಣ, ಈಗ ನೀನು ಹೇಳಿದ ಮೇಲೆ ಮತ್ತೊಮ್ಮೆ ಸರಿಯಾಗಿ ಆಲೋಚನೆ ಮಾಡಿದೆ ಅಣ್ಣ,
ಹಾಂ ಹಾಂ, ಅಷ್ಟೆಲ್ಲ ಯೋಚನೆ ಮಾಡುವುದೇ ಬೇಡ.
ಎಲ್ಲ ಅರ್ಥ ಆಗಿ ಹೋಯ್ತಣ್ಣ.
ಹಾಂ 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 ಹಾಂ
ಅಣ್ಣ, ನೀನೇ ಹೇಳಿದ ಹಾಗೆ ಆ ಕೌರವೇಶ್ವರ ಸಾಮಾನ್ಯದವನಲ್ಲ, ರೂಪವಂತ, ಐಶ್ವರ್ಯವಂತ, ಪ್ರಪಂಚದಲ್ಲೇ ಪ್ರಖ್ಯಾತಿಯನ್ನು ಪಡೆದಿರುವಂಥವನು,
ಹಾಂ, ರೂಪವಂತ, ಐಶ್ವರ್ಯವಂತ, ಪ್ರಖ್ಯಾತಿ ಪಡೆದವನವನು,
ಶೂರತನದಲ್ಲಿ ಅವನನ್ನು ಮೀರಿಸುವವರು ಯಾರು?
ಮೀರಿಸುವವರಿಲ್ಲ.
ಅಣ್ಣ, ಒಂದು ಮಾತೇನು ಗೊತ್ತಣ್ಣ, ನೀನೇ ಹೇಳಿಕೊಟ್ಟಂಥದ್ದು.
ಹೇಳು, ಧೈರ್ಯವಾಗಿ ಹೇಳು,
ಧೈರ್ಯವಾಗಿ ಹೇಳು, ಹೆದರಬೇಡ.
ಧೈರ್ಯವಾಗಿ. ನಾನು ಹೇಳ್ತಾ ಇದ್ದೇನೆ ಅದನ್ನೇ, ನೀನು ತಿರುಗಬೇಡ.
ನಾ ತಿರುಗು
ಅಣ್ಣ, ಸೋರುವ ಮನೆ ಇದ್ರೂ ತೊಂದರೆ ಇಲ್ಲ,
ಹಾಂ,
ತೊಂದರೆ.
ಎಲ್ಲರನ್ನ ಸೇರುವ ಮನೆ ಇರ್ಬೇಕಂತ ಅಣ್ಣ.
ಹೌದು,
ಆಹಾ,
ಹಾಗಾಗಿ
ಸೋರುವ ಮನೆ ಇದ್ರೆ ವ್ಯವಸ್ಥೆ ಬೇರೆ ಮಾಡ್ಕೊಳ್ಬೋದು.
ನಿನಗೆ ಯಾಕೆ ಮಧ್ಯೆ ಅದಕ್ಕೆ ಬರ್ಸಂಗೆ ಹೇಳ್ತಾಳೆ ಅವಳು, ಅವಳು ಹೇಳ್ತಾಳೆ.
ಅಣ್ಣ, ಕೌರವನಲ್ಲಿ ಅಷ್ಟೆಲ್ಲ ಅಧಿಕಾರ ಎಲ್ಲವೂ ಇರಬಹುದಣ್ಣ.
ಹಾಂ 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 ಹಾಂ,
ನೀನೇ ಹೇಳಿದ ಹಾಗೆ ಈ ಕ್ಷಣದಲ್ಲಿ ಆ ಕೌರವನನ್ನ ವರಿಸುವ ಮನ ಇಲ್ಲ, ಪಾರ್ಥನನ್ನೇ ವರಿಸ.
ಮುಖ ನೋಡಬೇಡ, ಮುಖ ನೋಡಬೇಡ, ಮುಖ ನೋಡಬೇಡ.
ಈಗ ಅರ್ಥ ಆಯ್ತು. ಒಳಗಿದ್ದವರು ಮಾತ್ರ ನಿನ್ನವರಲ್ಲ, ಬೇರೆಲ್ಲ ನಿನ್ನ ಮೇಳದವ್ರೆ.
ಅಡವಿ ಕಾಸರಕುಡಿಗೆ ಮನೆ ಎಣ್ಣೆ ಸೇರೋಗಿದೆ.
ಏನಾರು ಹರಿಬಡಿಸ್ಕೊಳ್ಳಿ.
ತಲೆ ಬಿಸಿ ಮಾಡಬೇಡಿ,
ಸಿಟ್ಟು ಮಾಡ್ಕೊಂಡು ಹೋದ ಅಣ್ಣ.
ಏನೂ ತಲೆ ಬಿಸಿ ಮಾಡುವುದು ಬೇಡ. ನಮ್ಮ ಅಣ್ಣನ ಸಿಟ್ಟು ಅಂದರೆ ಮಳೆಗಾಲದ ಬಿಸಿಲಿದ್ದಾಗ ಅಷ್ಟಷ್ಟೊತ್ತಿಗೆ ಬರ್ತದೆ, ಆಮೇಲೆ ಮಳೆ ಸುರಿತದೆ.
ಆಶೀರ್ವಾದ ಮಾಡೋದಕ್ಕೆ ಬರ್ತಾರಲ್ಲ ಆಮೇಲೆ.
ಅಯ್ಯೋ, ಅವನನ್ನು ಒಪ್ಪಿಸುವ ವಿಧಾನ ನನಗೆ ಗೊತ್ತಿಲ್ವೇನೆ.
ಹಾ,
ಶೀಘ್ರ ಕೋಪಿಯ ವಿನ ದೀರ್ಘದ್ವೇಷ ನಿನಗೆ ಗೊತ್ತುಂಟಲ್ಲ.
ಹೌದು
ಹೀಗೇನೋ ಸ್ವಲ್ಪ ಸಿಟ್ಟು ಬಂತು ಅಂದರೆ ಅವನ ನಿರ್ಣಯ ಹೆಚ್ಚು ಕಡಿಮೆ ಆಯ್ತಲ್ಲ ಎಂದು.
ಹೌದು,
ಆದರೆ ಅವ ತಣ್ಣಗಾಗುವಾಗ ನಾನು ಮಾಡ್ತೇನೆ, ಆದ ಮೇಲೆ ಅವನನ್ನು ಕರೆಸಿ ಆಶೀರ್ವಾದ ಮಾಡುವ ಹಾಗೆ ನಾನೇ ಮಾಡ್ತೇನೆ.
ಆಗಲಣ್ಣ, ಒಳ್ಳೇದು ಆಗಲಣ್ಣ.
ನಿಶ್ಚಿಂತರಾಗಿ, ಎಲ್ಲ ಒಳ್ಳೆಯದಾಗಿ. ಶುಭ.